ನನ್ನ ಒಂದು ದರ್ಶನ ಏನು ಗೊತ್ತಾ? ಕೇಳಿಸ್ಕೊಳ್ಳಿ ಎಲ್ಲರೂ, ನಮ್ಮ ಚರ್ಚ್ ಲೀಡರ್ಸ್ ಎಲ್ಲ ಕೇಳಿಸ್ಕೊಳ್ಳಿ. ನಾನು ಕಲಿಬೇಕು, ಬೆಳಿಬೇಕು, ಬೆಳೆಸಬೇಕು. ಹೇಳ್ರಿ ಎಲ್ಲರೂ, ಬೆಳಿಬೇಕು, ಬೆಳೆಸಬೇಕು. ಇದು ನಮ್ಮ ದರ್ಶನ, ನಮ್ಮ ಚರ್ಚ್ ದರ್ಶನ. ನಾನು ಬೆಳೆದ್ರೇನೆ ಇನ್ನೊಬ್ಬರನ್ನ ಬೆಳೆಸಲಿಕ್ಕೆ ಸಾಧ್ಯ, ಇನ್ನೊಬ್ಬರಿಗೆ ಕಲಿಸ್ಲಿಕ್ಕೆ ಸಾಧ್ಯ. ನಾನು ಕಲಿಬೇಕು, ಬೆಳಿಬೇಕು, ಇನ್ನೊಬ್ಬರನ್ನ ಬೆಳೆಸಬೇಕು. ನೀ ಚರ್ಚಿಗೆ ಬಂದು 1 ವರ್ಷ ಆದರೂ, 2 ವರ್ಷ ಆದರೂ, 10 ವರ್ಷ ಆದರೂ ಇದ್ದಂಗೆ ಇದ್ದರೆ, ನೀನು ಬೆಳವಣಿಗೆ ಆಗಲಿಲ್ಲ ಅಂದರೆ, ಈ ಬೆಳವಣಿಗೆ ಆಗದಿರೋ ಮಕ್ಕಳು ಹೇಗಿರ್ತವೆ ನೋಡಿದ್ದೀರಾ? ಪೌಷ್ಟಿಕಾಂಶ ಕಮ್ಮಿ ಆದಾಗ ಮಕ್ಕಳು ಹೆಂಗಿರ್ತಾರೆ ನೋಡಿದ್ದೀರಾ? ಹೇಗಿರ್ತಾರೆ ಮಕ್ಕಳು? ವೀಕ್ ಆಗಿರ್ತಾರೆ. ಅಲ್ಲೆಲೂಯ. ಹೊಟ್ಟೆ ಮಾತ್ರ ದಪ್ಪ ಇರ್ತದೆ, ಕೈ ಕಾಲೆಲ್ಲ ಸಣ್ಣ ಇರ್ತದೆ, ನೋಡಿದ್ದೀರಾ? ತಲೆ ಮಾತ್ರ ದಪ್ಪ ಇರ್ತದೆ. ಆ ಮಕ್ಕಳಿಗೆ ನೀವು ಎಷ್ಟೇ ಊಟ ಕೊಟ್ಟರು ಅವು ಇದ್ದಂಗೆ ಇರ್ತವೆ. ಆ ಅರ್ಥ ಏನು? ಅವ್ರ ಬೆಳವಣಿಗೆ ಇಲ್ಲ ಅಂತ ಅರ್ಥ. ನಾವು ಸಭೆಯಲ್ಲಿ ಅದೇ ಥರನೇ ಬೆಳವಣಿಗೆ ಇಲ್ಲ ಅಂದರೆ ನಾನು ಹೇಳ್ತೀನಿ, the waste. ನಾವು ಬೆಳವಣಿಗೆ ಆಗಬೇಕು, ಬೆಳಿಬೇಕು. ಹಾಲೆಲೂಯಾ. ಜೋರ ಒಂದ್ಸರಿ ಹಾಲೆಲೂಯಾ. ನೆಕ್ಸ್ಟ್.